ನಮ್ಮ ರಾಜ್ಯದಲ್ಲಿ ಒಂದ್ ಕಡೆ ನಾವು ಮಲೆನಾಡು ಭಾಗದ ಜಿಲ್ಲೆಗಳಾಗಿರ್ಬೋದು, ಕರಾವಳಿ ಭಾಗದ ಜಿಲ್ಲೆಗಳಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತಹ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿದೆ, ಅಲ್ಲಿನ ಜನಜೀವನ ಅಸ್ತವ್ಯಸ್ತ ಆಗಿದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ವಿ. ಅದೇ ರೀತಿಯಾಗಿ ಈಗ ಉತ್ತರ ಭಾಗದಲ್ಲಿ ಉತ್ತರ ಭಾಗ ತತ್ತರಿಸಿ ಹೋಗ್ಬಿಟ್ಟಿದೆ ಮಳೆಯಿಂದಾಗಿ, ನೆರೆಯಿಂದಾಗಿ. ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಭಾರಿ ಮಳೆ ಸುರಿತಾ ಇರುವಂಥದ್ದು. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಹುತೇಕ ತಾಲೂಕುಗಳಲ್ಲಿ ನೆರೆಯ ಸ್ಥಿತಿ ಇರುವಂಥದ್ದು. ಒಂದು ಪ್ರಾಬ್ಲಮ್ ಏನಪ್ಪಾ ಅನ್ನುವಂಥದ್ದು ನೋಡೋದಾದ್ರೆ ಬೆಳಗಾವಿ ಭಾಗ ಅಂತ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಬೆಳಗಾವಿಲೇ ಚೆನ್ನಾಗಿ ಮಳೆ ಬಂದಾಗ ಈ ರೀತಿಯಾದಂಥ ಪರಿಸ್ಥಿತಿ ಅಂತ ಅನ್ಕೊಳ್ಬೇಕಾಗಿಲ್ಲ. ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಬಂದಾಗ ಅಲ್ಲಿಂದ ಆ ಜಲಾಶಯಗಳಿಂದ ನೀರು ಬಿಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಗ್ರಾಮಗಳು ಮುಳುಗಡೆ ಆಗ್ಬಿಡ್ತವೆ. ಹಂಗೆ ಇದೆ ಪರಿಸ್ಥಿತಿ ಇಲ್ಲೂ ಕೂಡ. ಗೋಕಾಕ್ ಮೂಡಲಗಿಯಲ್ಲಿ ಪ್ರವಾಹದ ಪರಿಸ್ಥಿತಿ, ಹಲವು ಗ್ರಾಮಗಳು ಜಲಾವೃತವಾಗಿದ್ದಾವೆ, ಸಂಕಷ್ಟದಲ್ಲಿದ್ದಾರೆ ಜನ. ಕಾಳಜಿ ಕೇಂದ್ರಗಳಲ್ಲಿ ಸ್ಥಳವಿಲ್ಲದೆ ಪರದಾಟವನ್ನ ಮಾಡ್ತಾ ಇದ್ದಾರೆ. ರಸ್ತೆ ಬದಿಯಲ್ಲೇ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಜನ. ಟ್ರ್ಯಾಕ್ಟರ್ ಟ್ರಾಲಿಗಳಲ್ಲೇ ಸಂತ್ರಸ್ತರು ವಾಸ್ತವ್ಯವನ್ನ ಹೂಡುವಂತಾಗಿದೆ. ಮಸಗುತ್ತಿ ಗ್ರಾಮದ ಜನರ ಸಂಕಷ್ಟ ಮಾತ್ರ ಕೇಳೋರೇ ಇಲ್ಲ. ಅಲ್ಲಿ ತುಂಬಾ ಗ್ರಾಮಗಳ ಜನರ ಪರಿಸ್ಥಿತಿ ಒಂದ್ ರೀತಿಯಾಗಿ ಹೇಳತಿರೋದು ಆ ರೀತಿಯಾಗಿದೆ. ಯಾದವಾಡ ಮುಖ್ಯ ರಸ್ತೆಯಲ್ಲಿಯೇ ವಾಸ್ತವ್ಯವನ್ನ ಹೂಡಿದ್ದಾರೆ ಸಾಕಷ್ಟು ಗ್ರಾಮದವರು. ಅಲ್ಲಿನ ಮುಖ್ಯ ರಸ್ತೆಗಳಲ್ಲಿ ವಾಸ್ತವ್ಯವನ್ನ ಹೂಡ್ತಾ ಇದ್ದಾರೆ. ಅಲ್ಲಿನ ಜನಪ್ರತಿನಿಧಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಅಲ್ಲಿ ಗೆಲ್ಲುವಂಥದ್ದು ಹೆಂಗ್ ಗೊತ್ತಾ, ಅಲ್ಲಿನ ರಾಜಕಾರಣಿಗಳು ಎಲ್ಲರೂ ಕೂಡ ಐವತ್ ಸಾವಿರ ಅರವತ್ ಸಾವಿರ ಲೀಡಲ್ಲಿ ಗೆಲ್ತಾರೆ. ಎಲ್ಲರೂ ಸಕ್ಕರೆ ಕಾರ್ಖಾನೆಯ ಓನರ್ಗಳು ಬೇರೆ, ಪ್ರಭಾವಿ ಶಾಸಕರುಗಳೇ. ಆದ್ರೆ ಇಂಥ ಒಂದು ಸಂದರ್ಭ, ಸಂಕಷ್ಟ, ಸಂದಿಗ್ಧ ಪರಿಸ್ಥಿತಿ ಇದ್ದಾಗ ಮಾತ್ರ ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯೋಗ್ಯತೆ ಇಲ್ಲ ಶಾಸಕರುಗಳಿಗೆ ಅಂತ ಸಾರ್ವಜನಿಕರು ಹಿಡೀ ಶಾಪ ಆಗ್ತಾ ಇದ್ದಾರೆ ಅಲ್ಲಿನ ಎಂ ಎಲ್ ಎಗಳಿಗೆ, ಪ್ರಭಾವಿ ನಾಯಕರುಗಳಿಗೆ. ಯಾದವಾಡ ಮುಖ್ಯ ರಸ್ತೆಯಲ್ಲಿಯೇ ವಾಸ್ತವ್ಯ ಹೂಡಿದ್ದಾರೆ ಜನ. ಅಲ್ಲಿ ಒಪ್ಪತ್ತಿನ ಊಟಕ್ಕೆ ಪರದಾಡುವಂತ ಪರಿಸ್ಥಿತಿ ಇದೆ. ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿಯೇ ತಾತ್ಕಾಲಿಕ ಶೆಡ್ಡು ನಿಮ್ಗೆ ತೋರಿಸ್ತಾ ಇದೀವಿ. ಟ್ರಾಲಿಗಳಲ್ಲೇ ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ, ಅಲ್ಲೇ ವಾಸ್ತವ್ಯ ಹೂಡ್ತಾ ಇದ್ದಾರೆ. ಪಾಪ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಮೊದಲೇ ಡೆಂಗ್ಯೂ ಎಲ್ಲಾ ಕಡೆನೂ ಕೂಡ ಅವ್ಯಾಹತವಾಗಿ ಹಬ್ತಾ ಇರುವಂತ ಸಂದರ್ಭದಲ್ಲಿ ಪಾಪ ಏನ್ ಮಾಡ್ಬೇಕು ಹೇಳಿ ಆ ಕುಟುಂಬದವರೆಲ್ಲ. ಜಾನುವಾರುಗಳ ಜೊತೆ ಮುಖ್ಯ ರಸ್ತೆಯಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಗ್ರಾಮಗಳಲ್ಲಿ ನೆರೆ ಕಡಿಮೆ ಆಗೋದನ್ನ ಕಾಯ್ತಾ ಇದ್ದಾರೆ ಜನ. Because ಈ ಯೋಗ್ಯತೆ ಇಲ್ದಿರುವಂತ ಜನಪ್ರತಿನಿಧಿಗಳು ಸೈಲೆಂಟ್ ಆಗಿದ್ದಾರೆ. ಅವ್ರನ್ನೇನು ಇವರೇನು ಏನೋ ಮಾಡ್ಕೊಡಿ ಅಂತ ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಊಟದ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ತಾನೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕು ತಾನೆ, ಅದನ್ನು ಮಾಡ್ತಾ ಇಲ್ಲ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾ ಬೆಳಗಾವಿ ಜಿಲ್ಲೆಯ ಮಸಗುತ್ತಿ ಗ್ರಾಮದ ಜನರ ಸಂಕಷ್ಟ ಹೇಗಿದೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಅಲ್ಲೊಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದ, ನೋಡೋಣ.
ಘಟಪ್ರಭಾ ನದಿಯ ಆರ್ಭಟಕ್ಕೆ ಈಗ ಗೋಕಾಕ್ ಮತ್ತು ಮೂಡ್ಲಿಗಿ ತಾಲೂಕಿನ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳು ಈಗ ನಲುಗಿರ್ತಕ್ಕಂಥದ್ದು. ನಾನೀಗ ಮಸ್ಕುಪ್ಪಿ ಬಳಿಯ ಮುಖ್ಯ ರಸ್ತೆಯಲ್ಲಿದ್ದೇನೆ. ನೋಡ್ಬೋದು, ರಸ್ತೆಗಳಲ್ಲಿನೇ ಟ್ರ್ಯಾಕ್ಟರ್ನ ಟ್ರ್ಯಾಕ್ಟರ್ ಟ್ರಾಲಿಗಳಲ್ಲಿ ಜನ ವಾಸ ಮಾಡುವಂಥ ಸ್ಥಿತಿ ಸದ್ಯ ನಿರ್ಮಾಣವಾಗಿದೆ. ಮಸಗುಪ್ಪಿ ಗ್ರಾಮ ಏನಿದೆ ಇದು ಮೂಡಲಗಿ ತಾಲೂಕಿನ ಗ್ರಾಮ. ಗ್ರಾಮಕ್ಕೆ ಘಟಪ್ರಭಾ ನದಿಯಿಂದ ನೀರು ಬಿಟ್ಟಂಥ ಸಂದರ್ಭದಲ್ಲಿ ಸಾಕಷ್ಟು ಹಾನಿಯಾಗುತ್ತೆ. ಹಾನಿಯಾದ ಸಂದರ್ಭದಲ್ಲಿ ಜನರನ್ನ ಕಾಳಜಿ ಕೇಂದ್ರಕ್ಕೆ ಕಳಿಸ್ತಾರೆ. ಆದರೆ ಕೆಲವರು ಕಾಳಜಿ ಕೇಂದ್ರಕ್ಕೆ ಹೋಗದೆ ಈ ರೀತಿ ರಸ್ತೆಗಳಲ್ಲಿ ಅಥವಾ ಟ್ರ್ಯಾಕ್ಟರ್ ಟ್ರಾಲಿಗಳಲ್ಲಿ ಉಳಿದುಕೊಂಡಿದ್ದಾರೆ. ಈಗ ಸುಮಾರು ಮೂರಕ್ಕೂ ಹೆಚ್ಚು ಕುಟುಂಬಗಳು ಈ ಒಂದು ಭಾಗದಲ್ಲಿದೆ. ಮನೆಯ ಮುಂಭಾಗದಲ್ಲಿ ಮುಖ್ಯ ರಸ್ತೆಗಳಲ್ಲೇ ಒಂದು ಟ್ರಾಲಿಗಳಲ್ಲಿ ಇವರು ಉಳ್ಕೊಂಡಿದ್ದಾರೆ. ಜೊತೆಗೆ ನಂತರ ತಮ್ಮ ಜಾನುವಾರುಗಳ ಸಮೇತ ಇಲ್ಲಿರ್ತಕ್ಕಂಥದ್ದು ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಏನು ತಾಲೂಕು ಆಡಳಿತ ಸೂಚನೆ ಕೊಟ್ಟಿತ್ತು. ಬಳಿಕ ಇವರು ಗ್ರಾಮಗಳನ್ನು ತೊಳೆದಿದ್ದಾರೆ. ಗ್ರಾಮ ಇವರಷ್ಟೇ ಅಲ್ಲದೆ ತಮ್ಮ ಜಾನುವಾರುಗಳು, ತಮ್ಮ ಏನು ದಿನನಿತ್ಯದ ಸಾಮಗ್ರಿಗಳ ಜೊತೆಗೆ ಇಲ್ಲಿ ಒಂದು ಬಂದು ರಸ್ತೆ ಬದಿಯಲ್ಲಿ ಈ ರೀತಿ ಜೀವನ ನಡೆಸ್ತಕ್ಕಂಥದ್ದು. ಪ್ರಮುಖವಾಗಿ ಗೋಕಾಕ್ ತಾಲೂಕಿನಲ್ಲಿ ಪ್ರತಿ ಪ್ರತಿ ಏನು ಪ್ರವಾಹ ಸಂದರ್ಭದಲ್ಲೂ ಸಾಕಷ್ಟು ಹಾನಿಯಾಗುತ್ತೆ. ಮೂಡಲಗಿ ತಾಲೂಕು, ಗೋಕಾಕ್ ತಾಲೂಕು ಈಗ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಗ್ರಾಮ ಸಂಪೂರ್ಣವಾಗಿ ಗ್ರಾಮದ ಜನಜೀವನಗಳು ಈಗ ಸದ್ಯ ಅಸ್ತವ್ಯಸ್ತಗೊಂಡಿವೆ. ಹೀಗಾಗಿ ಜನ ಈ ರೀತಿ ರಸ್ತೆ ಮಧ್ಯದಲ್ಲಿ ಪಕ್ಕದಲ್ಲೇ ಜೀವನ ನಡೆಸುವಂಥ ಸ್ಥಿತಿ ಸದ್ಯ ನಿರ್ಮಾಣವಾಗಿರ್ತಕ್ಕಂಥದ್ದು. ಈ ಒಂದು ಮಹಿಳೆಯರಿದ್ದಾರೆ, ಮಾತಾಡ್ಸೋಣ. ಅಮ್ಮ, ಯಾವಾಗ ನೀರು ಬರಕ್ ಸ್ಟಾರ್ಟ್ ಆತ್ರಿ? ಈಗ ಏನಾಗಿದ್ರಿ, ಹೆಂಗಾಗಿತ್ತು?
ಈಗ ಮೂರು ದಿನ ಆಗೈತೆ ರೀ ಬರೋದು ರೀ. ಇನ್ನು ಬೆಳಗ್ಗೆನ ಏಳು ಗಂಟೆಗೆ ಜಾಗ ಬಿಡೋರು ನಾವು.
ಅಲ್ಲಿಂದ ಈ ಮನೆಗಿನವ್ರು ಎಲ್ಲ ತೊಗೊಂಬಂದು
ಹ್ಞೂ ರೀ. ಎಲ್ಲ ತೊಗೊಂಬಂದು ರೀ, ಒಂದು ಸ್ವಲ್ಪ ಮ್ಯಾಗ ಇಟ್ಟು ರೀ, ಮತ್ತು ಉಳ್ದಿದ್ದು ಒಂದು ಸ್ವಲ್ಪ ಅಡ್ಗೆ ಮಾಡಾಕಂತ ತೊಗೊಂಬಂದೆವು ರೀ.
ಹಾಂ ಪ್ರತಿ ಸತಿ ಹಿಂಗಾಗುತ್ತೆ ನಿಮ್ಗೆ?
ಹ್ಞೂ, ವರ್ಷ ಹಿಂಗೆ ರೀ, ವರ್ಷ ಬರೋದನ ರೀ, ಹಂಗೆ ಇದನ್ನು ಮಾಡೋದನ ರೀ, ವರ್ಷ ಬರೋದನ ರೀ.
ಯಾವಾಗ ಹೇಳಿದ್ರೆ ನಿಮ್ಗೆ ಊರು ಖಾಲಿ ಮಾಡ್ರಂತೆ?
ನಮ್ಗೆ ಈಗ ಮೂರು ನಾಲ್ಕು ದಿನ ಆಯ್ತು ರೀ. ನಾವು ಮ್ಯಾಗಡೆ ದಂಡಿಗೆ ಇದ್ದು ರೀ, ಇಂದ ಬೆಳಿಗ್ಗೆ ಬರೋಣ ನಮ್ಮ ಓಣ್ಯಾಗ ಬಂದು ರೀ ನಾವು. ಹ್ಞೂ ರೀ.
ಈಗ ನಿಮ್ಮ ಊರಾಗ ಎಷ್ಟು ಮನೆಗಳಿಗೆ ನೀರು
ಎಲ್ಲ ಮನಿಗಳಿಗೆಲ್ಲ ನೀರು ಆಗ್ಯಾವೆ.
ಅಂದ್ರೆ ಈ ಒಂದು ಗ್ರಾಮದ ಮಹಿಳೆ ಹೇಳ್ತಕ್ಕಂಥದ್ದು ನೋಡ್ಬೋದು. ಈ ಒಂದು ಭಾಗದಲ್ಲೂ ಕೂಡ ಒಂದು ಟ್ರ್ಯಾಕ್ಟರ್ ಟ್ರಾಲಿ ಟ್ರ್ಯಾಕ್ಟರ್ ಟ್ರಾಲಿಯವರು ಕೂಡ ಬೇರೆಯವ್ರ ಕಡೆಯಿಂದ ತಂದಿದ್ದಾರೆ. ಯಾಕಂದ್ರೆ ಟ್ರ್ಯಾಕ್ಟರ್ ಎಲ್ಲರೂ ಪ್ರತಿ ಮನೆ ರೈತರ ಮನೆಯಲ್ಲಿ ಇರಲ್ಲ. ಹೀಗಾಗಿ ಟ್ರ್ಯಾಕ್ಟರ್ಗಳನ್ನು ಕೂಡ ಬೇರೆಯವ್ರ ಕಡೆಯಿಂದ ತಂದಿರತಕ್ಕಂಥದ್ದು ಮತ್ತು ಇಲ್ಲವಾದಲ್ಲಿ ತಮ್ಮ ನೆಂಟರ ಮನೆಗಳಿಗೆ ಹೋಗುವಂಥ ಸ್ಥಿತಿ ಸದ್ಯ ಈ ಒಂದು ಮೂಡಲಗಿ ತಾಲೂಕಿನ ಜ ಮೂಡಲಗಿ ತಾಲೂಕಿನಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಮೂಡಲಗಿ ತಾಲೂಕು ನಮ್ಮ ಮಸಗುಪ್ಪಿ ಆಗಿರ್ಬೋದು, ಹುಣಸಾಳ ಪಿ ಜಿ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಘಟಪ್ರಭಾ ನದಿ ನೀರು ಸಾಕಷ್ಟು ಸಂಖ್ಯೆಯಲ್ಲಿ ಹಾನಿಯನ್ನು ಸೃಷ್ಟಿ ಮಾಡಿದೆ. ನೋಡ್ಬೋದು, ಈ ಒಂದು ಟ್ರ್ಯಾಕ್ಟರ್ ಟ್ರಾಲಿನಲ್ಲೇ ಗ್ಯಾಸ್ ಸ್ಟೌವನ್ನು ಇಟ್ಕೊಂಡು ಅಡುಗೆ ಮಾಡ್ತಕ್ಕಂಥದ್ದು ಮತ್ತು ತಮಗೆ ಸಾಮಗ್ರಿಗಳ ದಿನನಿತ್ಯಕ್ಕೆ ಏನು ಬೇಕಾದಂಥ ವಸ್ತುಗಳನ್ನು ಇಟ್ಕೊಂಡು ಈಗ ಸದ್ಯ ಜೀವನ ಮಾಡ್ತಾರೆ. ಮತ್ತೊಬ್ಬರ ಮಹಿಳೆಯರಿದ್ದಾರೆ, ಅವ್ರು ಮಾತಾಡ್ಸೋಣ. ಅಮ್ಮ, ನಿಮ್ದು ಯಾವ ಊರು, ಯಾವಾಗ ನೀರು ಬಂತ್ರಿ ನಿಮ್ಮ ಮನೆ ಕಡೆ?
ನಮ್ಮ ಮನ್ಯಾಗ ಏಳು ಗಂಟೆಗೆನ ಬಂದೈತೆ ರೀ.
ಇವತ್ತು ಬೆಳಿಗ್ಗೆ ಇಲ್ಲಿ ಬಂದು ಎಷ್ಟೊತ್ತಾತ್ರಿ ಈಗ?
ಹ್ಞೂ, ಬೆಳಿಗ್ಗೆ ಏಳು ಗಂಟೆಗೆ ಬಂದೈತೆ. ಇಲ್ಲಿ ಬಂದು ಏಳು ಎಂಟು ಒಂಬತ್ತು ಹತ್ತಕ್ಕೆ ಬಂದದ ನೋಡಿರಿ.
ಹಾಂ, ಈಗ ಎಷ್ಟು ದಿನ ಅಂದ್ರೆ ಇಲ್ಲಿರ್ಬೇಕಂತ ಹಂಗೇನು ಇದಿಲ್ರಿ?
ಆಮೇಲೆ ಇಲ್ಲಿ ಬರಾಕೈತೆ ಅಂದ್ರೆ ಮತ್ತೆ ಹಂಗೆ ಕಿತ್ಕೊಂಡು ಮುಂದೆ ಹೋಗೋದ್ರಲ್ಲ ರೀ.
ಟ್ರ್ಯಾಕ್ಟರ್ ಟ್ರಾಲಿನಲ್ಲಿ ಈಗ ಸಾಮಗ್ರಿಗಳನ್ನ ಇಟ್ಕೊಂಡು ಗ್ಯಾಸನ್ನು ಇಟ್ಕೊಂಡು ಅಡುಗೆಯನ್ನು ಮಾಡ್ತಾರೆ. ಪ್ರಮುಖವಾಗಿ ಜಿಲ್ಲಾಡಳಿತ ಮೂಡಲಗಿ ತಾಲೂಕಿನಲ್ಲಿ ಏನು ಕಾಳಜಿ ಕೇಂದ್ರ ತೆಗೆದಿದ್ರು ಕೂಡ ಆ ಕಾಳಜಿ ಕೇಂದ್ರಕ್ಕೆ ಕೆಲವರು ಹೋಗಲ್ಲ. ಹೀಗಾಗಿ ರಸ್ತೆ ಬದಿಯಲ್ಲೇ ಉಳ್ಕೊಳ್ತಕ್ಕಂಥದ್ದು. ಇದು ಸದ್ಯ ಏನು ಪ್ರವಾಹದಿಂದ ಘಟಪ್ರಭಾ ನದಿಯ ಆರ್ಭಟದಿಂದ ಮೂಡಲಗಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಅವಾಂತರಗಳು. ಸರ್ಕಾರ ಈ ಒಂದು ಮಸಗುಪ್ಪಿ ಗ್ರಾಮ ಮತ್ತು ಒಡರಟ್ಟಿ, ಪಿ ಪಿ ವೈ ಹುಣಸಾಳ ಹೀಗೆ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಶಾಶ್ವತ ಪರಿಹಾರವನ್ನು ಕಲ್ಪಿಸಬೇಕು ಅಂತಕ್ಕಂಥದ್ದು ಇಲ್ಲಿನ ಜನರ ಬೇಡಿಕೆಯಾಗಿದೆ. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada, Belagavi.
ನೋಡ್ತಾ ಇದ್ರಲ್ಲ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ. ಗೋಕಾಕ್ ಮೂಡಲಗಿಯಲ್ಲಿ ನೆರೆ ಸಂಕಷ್ಟ ಅಲ್ಲಿರುವಂಥದ್ದು. ಅಲ್ಲಿ ಎಷ್ಟು ಗ್ರಾಮ ಅಂದ್ರೆ ಮೂವತ್ತೆಂಟು ಗ್ರಾಮ. ಮೂವತ್ತೆಂಟು ಗ್ರಾಮಗಳ ಜನರಿಗೆ ಪ್ರವಾಹದಿಂದ ಸಮಸ್ಯೆ ಎದುರಾಗ್ತಾ ಇದೆ. ಎಲ್ರಿಗೂ ಕಾಳಜಿ ಕೇಂದ್ರಗಳಲ್ಲಿ ಜಾಗವಿಲ್ಲ. ಯಾಕೆಂದ್ರೆ ಮೂವತ್ತೆಂಟು ಗ್ರಾಮದವ್ರಿಗೆ ಎಲ್ಲಿಂದ ಕಾಳಜಿ ಕೇಂದ್ರ ಅಂತ ತೆರೆಯಲಾಗುತ್ತೆ? ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಬೇರೆ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಬೇಕಲ್ಲ, ಟೆಂಟ್ಗಳನ್ನು ನಿರ್ಮಾಣ ಮಾಡ್ಬೇಕಲ್ಲ, ಅದೆಲ್ಲ ಇಲ್ಲ. ನೋ, ಅದ್ಯಾವುದನ್ನು ತಲೆ ಕೆಡ್ಸ್ಕೊಳ್ಳಲ್ಲ ಜನಪ್ರತಿನಿಧಿಗಳು. ಸುಮ್ಮನೆ ಅಲ್ಲಿನ ಜನ ನಮ್ಮ ಸಾಹುಕಾರರು ನಮ್ಮ ಸಾಹುಕಾರರು ಅನ್ಕೊಂಡು ಹೇಳ್ಕೊಂಡು ಓಡಾಡ್ಬೇಕಷ್ಟೇ. ಸುಮ್ಮನೆ ಇವರೆಲ್ಲ ಪ್ರಭಾವಿಗಳು ಉಪ್ಪಿನಕಾಯಿ ಹಾಕೊಂಡು ನೆಕ್ಕಕ್ಕಷ್ಟೇ ಅವ್ರುಗಳು. ಇಂಥ ಸಂದರ್ಭದಲ್ಲಿ ಸ್ಪಂದಿಸಲ್ಲ. ಸಂಬಂಧಿಕರ ಮನೆಗಳಿಗೆ ತೆರಳಿದ್ದಾರೆ ಕೆಲ ಜನರು. ಒಂದು ಬ್ಲಾಂಕೆಟು, ಒಂದು ಬೆಡ್ಶೀಟು, ಒಂದು ಬಿಸ್ಕೆಟ್ ಪ್ಯಾಕು, ಇದು ಫಿಕ್ಸ್ ಆಗ್ಬಿಟ್ಟಿದೆ. ನೆರೆ ಬಂತ ಅಲ್ಲಿ ಗ್ರಾಮಗಳು ಮುಗಿದ್ವಾ, ಅಲ್ಲಿ ಮುಳುಗ್ತ ಸಂದರ್ಭದಲ್ಲಿ ಇದನ್ನ ಹೋಗಿ ಕೊಟ್ಬಿಡೋದು. ಒಂದು ಬ್ಲಾಂಕೆಟು, ಒಂದು ಬೆಡ್ಶೀಟು, ಒಂದು ಬಿಸ್ಕೆಟ್ ಪ್ಯಾಕು. ದಶಕಗಳಿಂದ ಇದೇ ಗೋಳು, ಶಾಶ್ವತ ಪರಿಹಾರ ಮಾತ್ರ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾತ್ಕಾಲಿಕವಾಗಿ ಹತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಟ್ಟಿತ್ತು ಅಂದಿನ ಸರ್ಕಾರ, ಆಮೇಲೆ ಕೈ ತೊಳ್ಕೊಂಡು. ನಾನು ನ್ಯೂಸ್ ಏಟೀನ್ ಜೊತೆ ನೆರೆ ಸಂತ್ರಸ್ತರು ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು ಕೇಳೋಣ.
ಘಟಪ್ರಭಾ ಆರ್ಭಟದಿಂದ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ಸದ್ಯ ಗೋಕಾಕ್ ತಾಲೂಕಿನಲ್ಲಿ ಏನು ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ಎರಡೂ ಕಡೆಗಳಲ್ಲೂ ಕೂಡ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಈ ಸಂತ್ರಸ್ತರಿಗೆ ಸರ್ಕಾರ ಕೇವಲ ಒಂದು ಬೆಡ್ಶೀಟ್ ಮತ್ತು ಅದೇ ರೀತಿ ಒಂದು ಬ್ಲ್ಯಾಂಕೆಟ್ ಹಾಗೇನೆ ಒಂದು ಬಿಸ್ಕೆಟ್ ಪ್ಯಾಕ್ ಪ್ಯಾಕೆಟ್ ಅನ್ನು ಕೊಟ್ಟಿದೆ. ಕಾಳಜಿ ಕೇಂದ್ರವನ್ನು ತೆಗೆದ್ರು ಕೂಡ ಕಾಳಜಿ ಕೇಂದ್ರದಲ್ಲಿ ಜಾಗ ಇಲ್ಲ. ಹೀಗಾಗಿ ಜನರಿಗೆ ಏನು ಅಂತಂದ್ರೆ ಒಂದು ಬ್ಲ್ಯಾಂಕೆಟ್ ಕೊಟ್ಟಿದ್ದರ ಜೊತೆಗೆ ಒಂದು ಪಾರ್ಲೆ ಬಿಸ್ಕೆಟ್, ಐದು ಐದು ರೂಪಾಯಿದು ಪಾರ್ಲೆ ಬಿಸ್ಕೆಟ್ ಕೊಟ್ಟಿರ್ತಕ್ಕಂಥದ್ದು. ಇದು ಈ ಗ್ರಾಮದ ಮಹಿಳೆಯರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ಇರೋಕ್ಕೆ ವ್ಯವಸ್ಥೆ ಮಾಡಿ ಅಂತೇಳಿ ಹೇಳಿದ್ರು ಕೂಡ ಅದು ಯಾವುದೇ ರೀತಿ ಸರ್ಕಾರವನ್ನು ಮಾಡಿಲ್ಲ. ಕೇವಲ ಇವರಿಗೆ ಒಂದು ಬ್ಲ್ಯಾಂಕೆಟ್ ಕೊಟ್ಟು ಕೊಟ್ಟು ಕಳಿಸುವಂತಹ ಸ್ಥಿತಿ ಸದ್ಯ ಈಗ ನಿರ್ಮಾಣವಾಗಿರ್ತಕ್ಕಂಥದ್ದು. ಪಿ ಹುಣಸಾಳ್ ಪಿ ಜಿ ಗ್ರಾಮದ ಮಹಿಳೆಯರಿದ್ದಾರೆ. ಅಮ್ಮ, ಏನೇನು ಕೊಟ್ಟರು, ಎದಕ್ಕೆ
ಇದು ಹೊರಾಕ್ ಕೊಟ್ಟದಾರ, ಇವಾಗ ಕೊಟ್ಟದಾರ ನೋಡ್ರಿ, ಹೊರಾಕ್ ಕೊಟ್ಟದಾರ ಇದನ್ರಿ. ಹೊಳಿ ಬರಾನ ಕೊಟ್ಟದ, ಹೊರಿ ಬರಾನ ಕೊಟ್ಟದಾರ ನಮಗೆ.
ಈಗ ಎಲ್ಲಿ ಉಳ್ಕೊಂಡ್ರಿ ನೀವು?
ನಾವ್ ಇಲ್ಲೇ ಹೋಗ್ಕೋದ್ರಿ ಬಾಡಿಗೆ ಮನ್ಯಾಗ ಹಸುದಾಗ ಅದ ರೀ, ಬೋವಂದಾಗ ಅದ್ರಿ ನಾವು ಹಸಿರು ಬೋವಂದಾಗ.
ನಿಮ್ಮ ಮನೆಯಲ್ಲ ಎಲ್ಲಿತ್ರಿ?
ಹಳಿ ಊರಾಗ ಅದಾವ್ರಿ, ಹಳಿ ಊರಾಗ ಐತ್ರಿ.
ಒಂದು ನಿಮಿಷ, ಒಬ್ರು ನೀವು ಹೇಳ್ರಮ್ಮ. ಹಾಂ, ಈಗ ಯಾವಾಗ್ಲಿಂದ ನೀರು ಬಂತು, ಏನಾತ್ರಮ್ಮ?
ಈಗ ನಾವು ಮೂರ್ ದಿನ ಅವತ್ತು ಆತ್ರಿ ಬಂದ್ರಿ.
ಹಾಂ, ಈಗ ಇದು ಇಷ್ಟ ಕೊಟ್ರ ನಿಮಗೆ?
ಹಾಂ, ಇದು ಅಷ್ಟೇ ಕೊಟ್ಟಾರ.
ಇದಿಷ್ಟು ಇರೋಕ್ಕಾಗ ಸಾಧ್ಯ ಆಗುತ್ತಾ?
ಮತ್ತೆ ಏನು ಆಗೋದಿಲ್ರಿ, ಏನ್ರಿ ಆಗೋದಿಲ್ರಿ, ಇಷ್ಟ ಕೊಟ್ಟಾರ್ರಿ.
ಸರ್ಕಾರ ಅವ್ರು ಸಹಾಯ ಮಾಡ್ಲತ್ ಬೇಡ್ಕೋತೀವ್ರಿ.
ಒಂದು ಬೆಡ್ಶೀಟ್, ಒಂದು ಹಾಸ್ಕೊಳಕ್ಕೆ ಒಂದು ಹೊದ್ಕೊಳಕ್ಕೆ ಅಷ್ಟೇ ಕೊಟ್ರ?
ಹಾಂ, ಜನ ಭಾಳ ಆಕೈತ್ರಿ, ಎಲ್ಲ ಇಷ್ಟು ಸಪ್ಲೈ ಮಾಡ್ಯಾರ.
ಹಾಂ ಹಾಂ, ಇಷ್ಟ ಒಂದೇ ಬಿಸ್ಕಿಟ್ ಏನ್ರಿ ಒಬ್ರಿಗೆ?
ಹಾಂ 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 ರೀ, ಇಷ್ಟ ಜನ ಭಾಳ ಐತ್ರಿ ಹಳಿ ಊರಾಗ ರೀ.
ಹ್ಞೂ,
ಮತ್ತು ಇಟ ಕೊಟ್ಟಾಡ್ ಸಹಾಯ ಮಾಡಿದಾರೆ ರೀ ಅವ್ರು.
ಈಗ ನಿಮ್ಗೆ ಇರಾಕ ಎಲ್ಲಿ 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 ಉಳ್ಕೊಂಡ್ರಿ ಸದ್ಯ?
ಬಾಡಿಗೆ ಮನ್ಯಾಗ ಅದ್ರ ಅಂಬೇಡ್ಕರ್ ಭವನ್ದಾಗ ರೀ.
ಹಾಂ
ನಾವು ಎ ಸಿ ಮಂದ್ರಿ, ನಮ್ಗೆ ಇವು ನಟ ಕೊಟ್ಟದಾರ ರೀ.
ಹಾಂ ಹಾಂ
ಒಂದು ಬೆಡ್ಶೀಟ್ ರೀ, ಒಂದು ಪಾರ್ಲೆ ರೀ.
ಹಾಂ. ಅಮ್ಮ, ಈಗ ಹಳೆ ಊರಾಗ ಮನಿ ಎಲ್ಲ ಮುಳುಗಿತ್ತೇನ್ರಿ?
ಎಲ್ಲ ಮಣಗಿದಾವ್ರಿ, ಇರಾಕ ಏನಿಲ್ರಿ, ಎಲ್ಲ ನೀರೆಲ್ಲ ಆಗಿದೈತ್ರಿ, ಏನೂ ಇಲ್ರಿ, ಬಾಂಡ ಪಾಂಡ ಏನೂ ಇಲ್ರಿ.
ಪಿ ಜಿ ಹುಣಸಾಳ ಗ್ರಾಮಸ್ಥರ ಮಹಿಳೆಯರ ಅಳಲಾಗಿರ್ತಕ್ಕಂಥದ್ದು. ಏನು ಸರ್ಕಾರ ಕಾಳಜಿ ಕೇಂದ್ರಗಳಲ್ಲಿ ವ್ಯವಸ್ಥೆ ಮಾಡಬೇಕಿತ್ತು, ಆದರೆ ನಾವು ಬಾಡಿಗೆ ಮನೆಯಲ್ಲಿ ಉಳ್ಕೊಂಡಿದ್ದೇವೆ. ನಮಗೆ ಕೇವಲ ಒಂದು ಬ್ಲ್ಯಾಂಕೆಟ್ ಮತ್ತು ಹಾಗೇನೆ ಒಂದು ಬೆಡ್ಶೀಟನ್ನು ಕೊಟ್ಟು ಒಂದು ಬಿಸ್ಕೆಟ್ ಪ್ಯಾಕೆಟ್ ಅನ್ನು ಕೊಟ್ಟು ಕಳಿಸ್ತಾ ಇದೆ. ಸರ್ಕಾರ ನಮಗೆ ಉಳಿದುಕೊಳ್ಳೋಕ್ಕೆ ಮತ್ತು ಏನು ಈಗಾಗಲೇ ಪ್ರವಾಹ ಬಂದಿದ್ದರಿಂದ ನಮ್ಮ ನದಿ ನದಿಯಲ್ಲಿ ನಮ್ಮ ಮನೆಗಳೆಲ್ಲವೂ ಕೂಡ ಮುಳುಗಿ ಹೋಗಿವೆ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕು ಅಂತಕ್ಕಂಥದ್ದು ಈ ಗ್ರಾಮದ ಮಹಿಳೆಯರ ಬೇಡಿಕೆಯಾಗಿದೆ. ಕ್ಯಾಮರಾಮನ್ ರವಿ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Kannada, Belagavi.
ಪಶ್ಚಿಮ ಘಟ್ಟಗಳಲ್ಲಿ ವರುಣನ ಆರ್ಭಟದ ಹಿನ್ನೆಲೆಯಲ್ಲಿ ಮಾರ್ಕಂಡೇಯ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂಥದ್ದು. ನಾ ಗೋಡಚನ ಮಲ್ಕಿ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಇರುವಂತಹ ಗೋಡಚನ ಮಲ್ಕಿ ಫಾಲ್ಸ್ ಕಲ್ಲು ಹಾಸಿನ ಮೇಲೆ ಕಂದು ಬಣ್ಣದ ನೀರಿನ ಹರಿವು ಇದೆ. ಗೋಡಚನ ಮಲ್ಕಿ ಫಾಲ್ಸ್ ನೋಡ್ಲಿಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಇದು ಲಕ್ಷ ಲಕ್ಷ ಕ್ಯೂಸೆಕ್ ಅನ್ನ ಬಿಡ್ಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಇಲ್ಲಿ ಜಲವೈಭವ ಸೃಷ್ಟಿಯಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.